ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಕವಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ಈ ವಿಡಿಯೋದಲ್ಲಿ ನಾನೇನು ತಿಳಿಸ್ಕೊಡ್ತಿದ್ದೀನಪ್ಪ ಅಂತಂದರೆ ಸಂಧಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನನ್ನ ಈ ಟಾಪಿಕ್ಕು ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಫ್ರೆಂಡ್ಸ್, ಇವತ್ತಿನ ಈ ಟಾಪಿಕನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ತಿಳಿಸ್ಕೊಡ್ತಿರೋಂಥ ಟಾಪಿಕ್ ಯಾವುದಪ್ಪ ಅಂತಂದರೆ ಸಂಧಿಗಳು. ಸಂಧಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಹೇಳಬೇಕು ಅಂತಂದರೆ ಸಂಧಿ ಅನ್ನುವಂಥ ಪದದಲ್ಲಿ ಏನಾಗಿದೆ ಅಂತಂದರೆ ಕೂಡಿಸು ಅನ್ನುವಂಥ ಪದವು ಇದೆ. ಅಂದರೆ ಇಲ್ಲಿ ಸಂಧಿ ಅಂತಂದರೆ ಏನು? ಎರಡು ಪದಗಳನ್ನು ಕೂಡಿಸುವುದು. ಅದೇ ರೀತಿ ಅದನ್ನು ಡೆಫಿನಿಷನ್ ರೂಪದಲ್ಲಿ ನೋಡಬೇಕಾದ್ರೆ ಎರಡು ಅಕ್ಷರಗಳನ್ನು ಅಂದರೆ ಇದರಲ್ಲಿ ಯಾವ್ಯಾವ ಅಕ್ಷರಗಳು ಬರ್ತವೆ, ಅದು ಸ್ವರನೂ ಆಗಿರ್ಬೋದು ಮತ್ತು ವ್ಯಂಜನನೂ ಆಗಿರ್ಬೋದು, ಇವೆರಡು ಪದಗಳಲ್ಲಿ ಪದಗಳೇನಾಗಿರ್ತಾವಪ್ಪ ಅಂತಂದರೆ ಕಾಲ ವಿಳಂಬವಿಲ್ಲದೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಲ ವಿಳಂಬವನ್ನು ಮಾಡದೆ, ವಿಳಂಬ ಮಾಡದೆ ಕೂಡುವುದಕ್ಕೆ ಏನಂತೇಳಿ ಕರಿತೀವಿ? ಕೂಡುವುದಕ್ಕೆ ಅಥವಾ ಸೇರುವುದಕ್ಕೆ, ಎರಡು ಒಂದೇ. ಸೇರುವುದಕ್ಕೆ ಅಥವಾ ಕೂಡುವುದಕ್ಕೆ ನಾವೇನಂತೇಳಿ ಕರಿತೀವಿ? ಸಂಧಿಗಳು ಅಂಥೇಳಿ ಕರಿತೀವಿ, ಸಂಧಿಗಳು ಅಂಥೇಳಿ ಕರಿತೀವಿ. ಹಾಗಾದರೆ ಈ ಸಂಧಿಯನ್ನು ಬಿಡಿಸ್ಬೇಕಾದ್ರೆ ಒಂದು ಸೂತ್ರ ಇದೆ. ಆ ಸೂತ್ರ ಯಾವುದಪ್ಪ ಅಂತಂದರೆ ಸೂತ್ರ ಪೂರ್ವಪದ ಮತ್ತು ಪೂರ್ವ ಪದ ಪ್ಲಸ್ ಉತ್ತರ ಪದ, ಉತ್ತರ ಪದ. ಇವೆರಡನ್ನ ಕೂಡಿಸಿದಾಗ ನಮಗೇನು ಸಿಗುತ್ತೆ? ಸಂಧಿ ಪದವು ಸಿಗುತ್ತೆ, ಸಂಧಿ ಪದ ಸಿಗುತ್ತೆ. ಆದರೆ ನಮಗಿಲ್ಲಿ ಯಾವುದಾದ್ರೂ ಒಂದು ಪೇಪರಲ್ಲಿ ಅಥವಾ ಎಕ್ಸಾಮಲ್ಲಿ ಏನಾದರೂ ಕೇಳಬೇಕಂದ್ರೆ ನಮಗೆ ಏನು ಕೊಟ್ಟಿರ್ತಾರಪ್ಪ ಅಂತಂದರೆ ಈ ಸಂಧಿ ಪದವನ್ನು ಕೊಟ್ಟಿರ್ತಾರೆ. ನಾವು ಅದನ್ನು ಈ ರೀತಿ ಬಿಡಿಸ್ಬಿಟ್ಟು ಅದು ಯಾವ ಸಂಧಿಯ ಉದಾಹರಣೆ ಆಗುತ್ತೆ ಅಂಥೇಳಿ ಹೇಳಬೇಕಾಗುತ್ತೆ. ಈಗ ನಾವು ಮೊದಲನೇದಾಗಿ ಏನು ಮಾಡೋಣಪ್ಪ ಅಂತಂದರೆ ಸಂಧಿ ಪದಗಳನ್ನು ನೋಡೋಣ. ಆ ಸಂಧಿ ಪದವನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನೋಡೋಣ. ಹಾಗಾದರೆ ಇಲ್ಲಿ ಸಂಧಿ ಪದಗಳು ಯಾವ್ಯಾವಪ್ಪ ಅಂತಂದರೆ ಅವರೆಲ್ಲ, ಅವರೆಲ್ಲ ಮತ್ತು ಮಾತಿಲ್ಲ, ಮಾತಿಲ್ಲ, ಹೊಸಗನ್ನಡ, ಹೊಸಗನ್ನಡ ಮತ್ತು ದೇವೇಂದ್ರ, ದೇವೇಂದ್ರ ಮತ್ತು ಮನೆಯಿಂದ, ಇವೆಲ್ಲವೂ ಏನಪ್ಪ ಅಂತಂದರೆ ಇವು ಸಂಧಿ ಪದಗಳಾಗಿರ್ತವೆ. ಈ ಸಂಧಿ ಪದಗಳನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ಕೆಳಗಡೆ ನೋಡೋಣ. ಅಂದರೆ ಮೊದಲನೇದಾಗಿ ಯಾವುದನ್ನು ನೋಡೋಣ, ಅವರೆಲ್ಲ. ಅವರೆಲ್ಲ ಈ ಪದವನ್ನು ಬಿಡಿಸ್ಬೇಕಾದ್ರೆ ಅವರು ಪ್ಲಸ್ ಅವರು ಪ್ಲಸ್ ಎಲ್ಲ. ಇದೇನಪ್ಪ ಅಂತಂದರೆ ಸಂಧಿ ಪದವನ್ನು ಬಿಡಿಸುವ ರೀತಿ. ಇದೇನಾಯ್ತಪ್ಪ ಅಂತಂದರೆ ಈ ಸೂತ್ರದ ಪ್ರಕಾರ ಇದು ಪೂರ್ವ ಪದ ಆಯಿತು, ಇದು ಉತ್ತರ ಪದ ಆಯಿತು. ಇದು ಸಂಧಿಯನ್ನು ಬಿಡಿಸುವಂಥ ರೀತಿ. ಇನ್ನು ನಾವು ಇದು ಯಾವ ಸಂಧಿಗೆ ಉದಾಹರಣೆ ಆಗುತ್ತದೆ ಅಂಥೇಳಿ ತಿಳ್ಕೊಳ್ಬೇಕಾದ್ರೆ ಇದರಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿ ಏನಾಗಿದೆ, ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲನೆಯ ಅಕ್ಷರ, ಈ ಎರಡು ಪದಗಳಲ್ಲಿ ಏನಾಗುತ್ತಪ್ಪ ಅಂತಂದರೆ ಸಂಧಿ ಕಾರ್ಯವು ಏರ್ಪಡ್ತದೆ. ಇದು ಯಾವ ಯಾವ ರೀತಿ ಆಗುತ್ತದೆ, ಈ ಸಂಧಿ ಕಾರ್ಯ ಏರ್ಪಡುತ್ತದೆ, ಇದನ್ನು ಯಾವ ರೀತಿ ಬಿಡಿಸ್ಬೇಕು ಅಂಥೇಳಿ ನೋಡೋದಾದರೆ ಇಲ್ಲಿ ರ ಪ್ಲಸ್ ಉ, ಇಲ್ಲಿ ಏನಾಯ್ತಪ್ಪ ಅಂತಂದರೆ ಇದು ಸ್ವರ, ಇದು ಕೂಡ ಸ್ವರ. ಇಲ್ಲಿ ಇದನ್ನು ರನ ಬಿಡಿಸಿದಾಗ ಏನಾಯ್ತಂದರೆ ರು ಆಯಿತು. ಇಲ್ಲಿ ನಾವು ಮೊದಲನೇದಾಗಿ ಇದು ಯಾವ ಸಂಧಿಗೆ ಉದಾಹರಣೆ ಅನ್ನೋದನ್ನು ನೋಡ್ಕೊಳ್ಳೋದನ್ನು ಮುಂದೆ ನೋಡೋಣ. ಆದರೆ ಈಗ ಸದ್ಯಕ್ಕೆ ಏನು ಮಾಡೋಣ ಅಂತಂದರೆ ಸಂಧಿ ಪದವನ್ನು ಬಿಡಿಸುವುದು ಅಷ್ಟೇ. ಇವು ಎಲ್ಲವೂ ಕೂಡ ಇಲ್ಲಿ ಮೇಲೆ ಬರ್ತಿರ್ತಕ್ಕಂಥ ಎಲ್ಲ ಅಕ್ಷರ ಪದ ಶಬ್ದಗಳು ಕೂಡ ಏನಾಗಿರ್ತಾವಪ್ಪ ಅಂತಂದರೆ ಒಂದೊಂದು ಸಂಧಿಗೆ ಉದಾಹರಣೆ ಆಗಿರ್ತವೆ. ಅದನ್ನು ಏನು ಮಾಡೋಣ, ಮುಂದೆ ಹೋಗ್ತಾ ಹೋಗ್ತಾ ನೋಡ್ತಾ ಹೋಗೋಣ. ಇವಾಗ ಏನು ನೋಡೋಣ ಅಂತಂದರೆ ಬರೀ ಸಂಧಿಯನ್ನು ಬಿಡಿಸುವುದು ಹೇಗೆ ಅನ್ನುವಂಥ ಒಂದು ಪ್ರಕ್ರಿಯೆಯನ್ನು ಮಾತ್ರ ಏನು ಮಾಡೋಣಪ್ಪ ಅಂತಂದರೆ ಈ ವಿಡಿಯೋದಲ್ಲಿ ನೋಡೋಣ. ಅದೇ ರೀತಿಯಾಗಿ ಯಾವುದೇ ಒಂದು ಸಂಧಿ ಪದವನ್ನು ಬಿಡಿಸ್ಬೇಕಾದ್ರೆ ಪೂರ್ವ ಪದದಲ್ಲಿ ಮಾತ್ರ ಏನಾಗಿರ್ತೈತೆ ಅಂದರೆ ವ್ಯತ್ಯಾಸ ಆಗಿರುತ್ತೆ. ಆದರೆ ಉತ್ತರ ಪದದಲ್ಲಿ ಇಲ್ಲಿ ಸ್ವರ ಬಂದಿದೆ. ಇದೇ ರೀತಿಯಾಗಿ ಈ ಹೊಸಗನ್ನಡ ಬಿಡಿಸಿದಲ್ಲಿ ಏನಾಗುತ್ತಪ್ಪ ಅಂತಂದರೆ ವ್ಯಂಜನ ಬಂದಿರುತ್ತೆ. ಈ ವ್ಯಂಜನ ಬಂದಿದ್ರೂ ಕೂಡ ಇದೇನಾಗುತ್ತಪ್ಪ ಅಂತಂದರೆ ಆ್ಯಸ್ it is ಅದೇನೇ ಬರುತ್ತೆ. ಈ ಜಾಗದಲ್ಲಿ ವ್ಯಂಜನ ಬಂದ್ರೂ ಆ ವ್ಯಂಜನ ಆ್ಯಸ್ it ಈಸೇ ಬರುತ್ತೆ. ಆದರೆ ಈ ಪೂರ್ವಪದದ ಕೊನೆಯಲ್ಲಿ ಏನಾಗಿರುತ್ತಪ್ಪ ಅಂತಂದರೆ ವ್ಯಂಜನ ಬಂದಿದ್ದರೆ ಅದನ್ನು ಏನು ಮಾಡ್ತೀವಿ ಅಂತಂದರೆ ಸ್ವರ ಆಗಿ ಕನ್ವರ್ಟನ್ನು ಮಾಡ್ಕೊತೀವಿ. ಇದನ್ನು ಬಿಡಿಸಿ ಬರೆದಾಗ ಏನಾಯ್ತಪ್ಪ ಅಂತಂದರೆ ಅವರು ಪ್ಲಸ್ ಎಲ್ಲ, ಈ ಎರಡು ಪದಗಳ ನಡುವೆ ಏನಾಗಿತ್ತಪ್ಪ ಅಂತಂದರೆ ಸಂಧಿ ಕಾರ್ಯ ಏರ್ಪಟ್ಟೈತಿ. ಇದು ಎರಡು ಪದಗಳು ಸೇರಿಬಿಟ್ಟು ನಮಗೆ ಏನು ಆದೇಶವಾಗಿ ಬಂದಿದೆ, ಇಲ್ಲಿ ರೇ ಅನ್ನುವಂಥ ಒಂದು ಶಬ್ದ ಏನಾಗಿದೆ ಅಂದರೆ ನಮಗೆ ಆದೇಶವಾಗಿ ಬಂದಿದೆ. ಅದನ್ನು ನಾವು ಓದಬೇಕಾದ್ರೆ ಏನು ಮಾಡ್ತೀವಿ ಅಂತಂದರೆ ಅವರು ಪ್ಲಸ್ ಎಲ್, ಅವರು ಎಲ್ಲ ಅಂತ ಹೇಳ್ಬಿಟ್ಟು ಓದ್ತೀವಾ? ಇಲ್ಲ, ನಾವು ಓದೋದೇನೋ ಅವರೆಲ್ಲ ಅಂತ ಹೇಳ್ಬಿಟ್ಟು ಓದೋದು. ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆ ನೋಡೋದಾದರೆ ಮಾತಿಲ್ಲ, ಮಾತಿಲ್ಲ ಈ ಪದವನ್ನು ಬಿಡಿಸ್ಬೇಕಂದ್ರೆ ಮಾತು ಪ್ಲಸ್ ಮಾತು ಪ್ಲಸ್ ಇಲ್ಲ. ಇದೇನಾಯಿತು? ಮಾತಿಲ್ಲ ಅಂಥೇಳಿ ಆಯಿತು. ಸೂತ್ರದ ಪ್ರಕಾರ ಇದೇನಾಯಿತು? ಪೂರ್ವ ಪದ ಮತ್ತು ಉತ್ತರ ಪದ ಆಯಿತು. ಈ ಎರಡು ಪದಗಳ ನಡುವೆ ಆಗುತ್ತೆ ಅಂತ ಹೇಳಿದ್ದೀನಿ, ಸಂಧಿ ಕಾರ್ಯವು ಏರ್ಪಡುತ್ತದೆ ಅಂತ ಹೇಳಿದ್ದೀನಿ. ಇದನ್ನು ಬಿಡಿಸಿ ಬರೆದಾದರೆ ತ ಪ್ಲಸ್ ಉ ತು, ಆಮೇಲೆ ಇದು ಇ. ಈ ಪದ, ಈ ತ ಅನ್ನುವಂಥ ಪದ ಯಾವುದರ ಜೊತೆಗೆ ಸೇರಿಕೊಂಡಿದೆ? ಪೂರ್ವ ಪದ ಉತ್ತರ ಪದದ ಮೊದಲ ಅಕ್ಷರದ ಜೊತೆಗೆ ಸೇರಿಕೊಂಡು ಯಾವ ಒಂದು ಶಬ್ದವಾಗಿ ನಮಗೆ ಆದೇಶವಾಗಿ ಬಂದಿದೆ? ತಿ ಅನ್ನುವಂಥ ಒಂದು ಅಕ್ಷರವಾಗಿ ನಮಗೆ ಆದೇಶವಾಗಿ ಬಂದಿದೆ. ಇದನ್ನು ನಾವು ಓದಬೇಕಂದ್ರೆ ಏನಂತ ಹೇಳ್ಬಿಟ್ಟು ಓದ್ತೀವಿ? ಮಾತು ಇಲ್ಲ ಅಂತ ಹೇಳ್ಬಿಟ್ಟು ಓದಲ್ಲ. ನಾವು ಓದೋದೇನು? ಮಾತಿಲ್ಲ ಅಂತ ಹೇಳ್ಬಿಟ್ಟೇ ಓದೋದು. ಅದೇ ರೀತಿಯಾಗಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಕ್ಕಂಥ ಹೊಸಗನ್ನಡ ಮತ್ತು ದೇವೇಂದ್ರ ಮನೆಯಿಂದ ಈ ಪದಗಳನ್ನು ಬಿಡಿಸ್ಬಿಟ್ಟು ನನ್ನ ಕಾಮೆಂಟಲ್ಲಿ ಹಾಕಿ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಈ ಸಂಧಿ ಪದಗಳಲ್ಲಿ ಏನು ಬರ್ತಾವಪ್ಪ ಅಂತಂದರೆ, ಸಂಧಿಗಳಲ್ಲಿ ಎಷ್ಟು ಪ್ರಕಾರಗಳು ಬರ್ತವೆ? ಎರಡು ಪ್ರಕಾರಗಳನ್ನು ನಾವೇನು ನೋಡ್ತೀವಿ? ಸಂಧಿಗಳಲ್ಲಿ ನೋಡ್ತೀವಿ. ಅದರಲ್ಲಿ ಮೊದಲನೇದಾಗಿ ನೋಡೋದಾದರೆ, ಒಂದನೇದು ಕನ್ನಡ ಸಂಧಿಗಳು, ಕನ್ನಡ ಸಂಧಿಗಳು. ಎರಡನೇದು ಸಂಸ್ಕೃತ ಸಂಧಿಗಳು, ಸಂಸ್ಕೃತ ಸಂಧಿಗಳು. ಇಲ್ಲಿ ಕನ್ನಡ ಸಂಧಿಗಳನ್ನು ಅಂದರೆ ಏನಪ್ಪ ಅಂತಂದರೆ, ಎರಡೂ ಪದಗಳೇನಾಗಿರಬೇಕಪ್ಪ ಅಂತಂದರೆ, ಇಲ್ಲಿ ಎರಡೂ ಪದಗಳು ಕನ್ನಡದಲ್ಲಿ ಬಂದರೆ, ಕನ್ನಡದಲ್ಲಿ ಬಂದರೆ ಅಥವಾ ಇದ್ದರೆ, ಎರಡೂ ಪದಗಳು ಕನ್ನಡದಲ್ಲೇ ಬಂದರೆ ಅಥವಾ ಕನ್ನಡದಲ್ಲೇ ಇದ್ದರೆ ಅವುಗಳನ್ನು ಏನಂತೇಳಿ ಕರಿತೀವಿ? ಅವುಗಳನ್ನು ನಾವೇನಂತೇಳಿ ಕರಿತೀವಿ? ಕನ್ನಡ ಸಂಧಿಗಳು ಅಂಥೇಳಿ ಕರಿತೀವಿ. ಕನ್ನಡ ಸಂಧಿಗಳು ಅಂಥೇಳಿ ಕರಿತೀವಿ. ಅದೇ ರೀತಿಯಾಗಿ ಸಂಸ್ಕೃತ ಸಂಧಿ ಅಂದರೆ ಏನಪ್ಪ ಅಂತಂದರೆ, ಎರಡೂ ಪದಗಳು ಸಂಸ್ಕೃತ ಪದಗಳೇ ಆಗಿದ್ದರೆ, ಸಂಸ್ಕೃತ ಪದಗಳೇ ಆಗಿದ್ದರೆ ಅವುಗಳನ್ನು ಏನಂತೇಳಿ ಕರಿತೀವಿ? ಅವುಗಳನ್ನು ನಾವೇನಂತೇಳಿ ಕರಿತೀವಪ್ಪ ಅಂತಂದರೆ ಇಲ್ಲಿ ಸಂಸ್ಕೃತ ಸಂಧಿಗಳು ಅಂಥೇಳಿ ಕರಿತೀವಿ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಏನು ಮಾಡ್ತೀನಪ್ಪ ಅಂತಂದರೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಮತ್ತೆ ಏನಪ್ಪ ಅಂತಂದರೆ ಇಲ್ಲಿ ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿ, ಸಂಸ್ಕೃತ ಸಂಧಿ. ಇವೆರಡರಲ್ಲೂ ಕೂಡ ಏನಪ್ಪ ಅಂತಂದರೆ ಮತ್ತೆ ಎರಡು ಭಾಗಗಳನ್ನು ನಾವು ನೋಡ್ತೀವಿ. ಕನ್ನಡ ಸಂಧಿಗಳಲ್ಲಿ ಮತ್ತು ಸಂಸ್ಕೃತ ಸಂಧಿ ಎರಡು ಒಟ್ಟಾರೆ ಸೇರಿಸಿಬಿಟ್ಟು ನಾವೇನು ಮಾಡ್ತೀವಿಪ್ಪ ಅಂತಂದರೆ ಇದರಲ್ಲಿ ಮತ್ತೆ ಎರಡು ಭಾಗಗಳನ್ನು ನೋಡ್ತೀವಿ. ಅದರಲ್ಲಿ ಒಂದನೇದು ಯಾವುದಪ್ಪ ಅಂತಂದರೆ ಒಂದನೇದು ಸ್ವರಸಂಧಿ, ಸ್ವರಸಂಧಿ. ಎರಡನೇದು ವ್ಯಂಜನ ಸಂಧಿ, ವ್ಯಂಜನ ಸಂಧಿ. ಎರಡನೇದು ಯಾವುದಪ್ಪ ಅಂತಂದರೆ ಇಲ್ಲಿ ವ್ಯಂಜನ ಸಂಧಿ, ವ್ಯಂಜನ ಸಂಧಿ. ನೆಕ್ಸ್ಟು ಈ ಸ್ವರಸಂಧಿಗೆ ಡೆಫಿನಿಷನ್ ನೋಡಬೇಕಾದ್ರೆ ಏನಪ್ಪ ಅಂತಂದರೆ ಸ್ವರದ ಮುಂದೆ ಸ್ವರವು ಬಂದು, ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದರೆ ಅದನ್ನು ನಾವೇನಂತೇಳಿ ಕರಿತೀವಿ? ಅದನ್ನು ಸ್ವರಸಂಧಿ ಅಂಥೇಳಿ ಕರಿತೀವಿ, ಸ್ವರಸಂಧಿಗಳು ಅಂಥೇಳಿ ಕರಿತೀವಿ. ಇದಕ್ಕೆ ಉದಾಹರಣೆನ ನೋಡೋದಾದರೆ, ಉದಾಹರಣೆ ಇಲ್ಲಿ ನಾವು ಮೇಲ್ಗಡೆ ಈಗ ಆಲ್ರೆಡಿ ತಿಳಿಸಿರುವ ಹಾಗೆ ಮಾತಿಲ್ಲ ಅನ್ನುವಂಥದ್ದು ಏನಪ್ಪ ಅಂತಂದರೆ ಇದು ಒಂದು ಸ್ವರಸಂಧಿಗೆ ಉದಾಹರಣೆಯಾಗಿರುತ್ತೆ. ಉದಾಹರಣೆಗೆ ಬಿಡಿಸೋಣ, ಮಾತಿಲ್ಲ. ಇದನ್ನು ಬಿಡಿಸಿ ಬರೆಯೋದಾದರೆ ಮಾತು ಪ್ಲಸ್ ಇಲ್ಲ, ಇದೇನಾಯ್ತಪ್ಪ ಅಂತಂದರೆ ಮಾತಿಲ್ಲ ಅಂಥೇಳ್ಬಿಟ್ಟು ಆಯಿತು. ಇದು ಯಾವ ಪದ ಅಂತ ಹೇಳಿದ್ದೀನಿ? ಪೂರ್ವ ಪದ. ಇದು ಉತ್ತರ ಪದ. ಇದು ಸಂಧಿ ಕಾರ್ಯ ಯಾವ ಒಂದು ಪದಗಳ ನಡುವೆ ನಡೀತೈತಿ? ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲನೇ ಅಕ್ಷರದಲ್ಲಿ ಏನಾಗುತ್ತಪ್ಪ ಅಂತಂದರೆ ಸಂಧಿ ಕಾರ್ಯವು ಏರ್ಪಡ್ತದೆ. ಅದೇ ರೀತಿ ಇದನ್ನು ಬಿಡಿಸಿ ಪೂರ್ವ ಪದದ ಕೊನೆಯ ಅಕ್ಷರ ಬಿಡಿಸಿ ಬರೆಯೋದಾದರೆ ತ ಪ್ಲಸ್ ಉ, ಇದೇನಪ್ಪ ಅಂತಂದರೆ ಇದು ಉ ಆಯಿತು. ಇಲ್ಲಿ ಇದು ಉ ಅನ್ನುವಂಥದ್ದು ಏನಪ್ಪ ಅಂತಂದರೆ ಇದು ಕೂಡ ಏನು ಸ್ವರ. ಆಮೇಲೆ ಇದು ಕೂಡ ಏನು ಸ್ವರ. ನಮ್ಮ ನಿಯಮದ ಪ್ರಕಾರ ಏನಾಗಿದೆ? ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದರೆ ಅದನ್ನು ಏನಂತೇಳಿ ಕರಿತೀವಿಯಪ್ಪ ಅಂತಂದರೆ ಏನಂತೇಳಿ ಕರಿತೀವಿ? ಸ್ವರ ಸಂಧಿ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಮೇಲೆ ಕಾಣೋದ್ರಲ್ಲಿ ನಿಮಗೆ ಯಾವುದಾದ್ರೂ ಒಂದು ಸ್ವರಸಂಧಿ ಅನ್ನೋದು ಕಂಡು ಬಂದರೆ ಅದನ್ನು ಏನು ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ನೆಕ್ಸ್ಟು ನಾವು ವ್ಯಂಜನ ಸಂಧಿಯನ್ನು ಬಿಡಿಸುವುದಾದರೆ ಇಲ್ಲಿ ಸ್ವರದ ಮುಂದೆ ಏನು ಬರ್ತದೆ? ಸ್ವರದ ಮುಂದೆ ಏನು ಬರಬೇಕು? ವ್ಯಂಜನಗಳು, ವ್ಯಂಜನ ಬಂದರೆ. ಇಲ್ಲೇನು ಬಂದಿದೆ? ಇಲ್ಲೇನು ಬಂದಿದೆ? ಸ್ವರದ ಮುಂದೆ ಸ್ವರವು ಬಂದಿದೆ. ಇಲ್ಲಿ ಸ್ವರದ ಮುಂದೆ ಏನು ಬರಬೇಕು? ವ್ಯಂಜನ ಬಂದರೆ ಅಥವಾ ವ್ಯಂಜನದ ಮುಂದೆ ವ್ಯಂಜನನೇ ಬಂದರೆ ಅದನ್ನು ಏನಂತೇಳಿ ಕರಿತೀವಿ? ಅದನ್ನು ವ್ಯಂಜನ ಸಂಧಿಗಳು ಅಂತೇಳಿ ಕರಿತೀವಿ. ವ್ಯಂಜನ ಸಂಧಿ ಅಂತೇಳಿ ಕರಿತೀವಿ. ನೆಕ್ಸ್ಟು ಇದಕ್ಕೆ ಉದಾಹರಣೆ ನೋಡೋದಾದರೆ, ಉದಾಹರಣೆಗೆ ಯಾವುದಪ್ಪ ಅಂತಂದರೆ ಚಳಿಗಾಲ. ಚಳಿಗಾಲ ಇದನ್ನು ಬಿಡಿಸಿ ಬರಬೇಕಂದ್ರೆ ಚಳಿ, ಚಳಿ ಪ್ಲಸ್ ಏನಾಗುತ್ತೆ ಇದು? ಕಾಲ. ಕೂಡಿಸಿ ಬರೆದಾಗ ಏನಾಗುತ್ತೆ? ಚಳಿಗಾಲ ಆಗುತ್ತೆ. ಇಲ್ಲಿ ನಮ್ಮ ನಿಯಮದ ಪ್ರಕಾರ ಏನಪ್ಪ ಅಂತಂದರೆ ವ್ಯಂಜನದ ಮೊದಲನೇದಾಗಿ ಇದು ಪೂರ್ವ ಪದ ಆದರೆ ಇದು ಉತ್ತರ ಪದ ಆಗುತ್ತೆ. ಇಲ್ಲಿ ನಮ್ಮ ನಿಯಮದ ಪ್ರಕಾರ ಏನು? ವ್ಯಂಜನದ ಮುಂದೆ ವ್ಯಂಜನನೇ ಬಂದರೆ ಅದನ್ನು ಏನಂತೇಳಿ ಕರಿತೀವಿ? ವ್ಯಂಜನ ಸಂಧಿ ಅಂತೇಳಿ ಕರಿತೀವಿ ಅಂತ ಆವಾಗಲೇ ಹೇಳಿದ್ದೀನಿ. ಇವಾಗ ಇಲ್ಲಿ ನೋಡಿ, ನಾನು ಈ ಹೇಳಿರುವ ಹಾಗೆ ಸ್ವರದ ಮುಂದೆ ಏನು ಬಂದಿದೆ? ಈ ಪದ ಏನಾಗಿದೆ? ಸ್ವರ ಬಂದಿದೆ. ಈ ಪದ ಏನು ಬಂದಿದೆ? ಇಲ್ಲಿ ವ್ಯಂಜನ ಬಂದಿದೆ. ಇದನ್ನು ಬಿಡಿಸಿ ಬರೆದಾಗ ಏನಾಗುತ್ತೆ? ಳ ಪ್ಲಸ್ ಇ, ಳಿ ಆಯಿತು. ಇದನ್ನು ಆ್ಯಸ್ it is ಹಾಗೆ ಇಟ್ಕೋಬೇಕು ಅಂತ ಹೇಳಿದ್ದೀನಿ. ಇದು ಕ ಆಯಿತು. ಒಂದು ನಿಯಮದ ಪ್ರಕಾರ ನೋಡೋದಾದರೆ ಸ್ವರದ ಮುಂದೆ ಏನು ಬಂದಿದೆ? ವ್ಯಂಜನ ಬಂದರೆ, ಸ್ವರದ ಮುಂದೆ ವ್ಯಂಜನ ಬಂದರೆ ಅಥವಾ ವ್ಯಂಜನದ ಮುಂದೆ ವ್ಯಂಜನಾನೇ ಬಂದರೆ ಅದನ್ನು ಏನಂತೇಳಿ ಕರಿತೀವಿ? ವ್ಯಂಜನ ಸಂಧಿ ಅಂತೇಳಿ ಕರಿತೀವಿ. ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ಮೇಲೆ ಕಾಣೋದ್ರಲ್ಲಿ ಯಾವುದಾದ್ರೂ ನಿಮಗೆ ವ್ಯಂಜನ ಸಂಧಿಯ ಉದಾಹರಣೆ ಅನಿಸಿದರೆ ಅದನ್ನು ಕೂಡ ಏನು ಮಾಡಿ ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. Thank you friends.